ಹಲೋ.
ಹಲೋ.
MLA ಮಾತಾಡೋದಪ್ಪ.
ಹೇಳ್ರಿ ಸರ.
ಏನ ಹಗರವಾಗಿ ಮಾತಾಡ್ತೀಯ ಅಂತ, ಯಾಕ ನಿನಗೇನು ಲಮಾಣಿ ಅವ್ರಂದ್ರೆ ಕಾಣಲ್ಲ ನಿನ್ ಕಣ್ಣಿಗೆ?
ಸರ, ನಾನು ಆತರ ಮಾತಾಡ್ಲಿಲ್ಲ. ಫಕ್ಕೀರೇಶ್ ರಟ್ಟಿಹಳ್ಳಿ ಅವರು.
ನೀ ಏನಂದಿ?
ಅವರು.
MLA ಅವ್ರು ವೇಸ್ಟ್ ಆಗ್ಯಾರ ಏನೇನೋ ಅಂದಿ ಅಂತ.
ಹಂಗ ಮಾತಾಡ್ಲಿಲ್ಲ ನಾನು.
ಸೊಕ್ಕ ಬೆಳೆದೈತಿರ್ಲಿ ಬೋಸುಡಿ ಮಗನ.
ಸರ, ನಾನ್ ಹಂಗ ಮಾತಾಡ್ಲಿಲ್ಲ.
ಏನ್ ಅನ್ಕೊಂಡಿ ನೀನು? ಎಲ್ಲದಿಲ್ಲ ಬೋಳಿ ಮಗನ ನೀನು?
ನಿಮ್ ಬಗ್ಗೆ ಗೌರವಲಿಂದನ ಮಾತಾಡ್ದೆ ನಾ.
ಎಲ್ಲದಿ?
ಕೇಳ್ರಿಲೆ.
ಎಲ್ಲದಿ ನೀನು?
ಸರ, ನಾನು ಸಿರಟ್ಟಾಗದೀನಿ.
ನೀನ್ ಎಲ್ಲದಿ ಹೇಳು. ನಿಮ್ ಮನೆಗೆ ಬರ್ತೀನಿ.
ಸರ, ನಾ ಏನ್ ಮಾಡಕತ್ತೀನಿ ಮಾತಾಡಿ.
ನೀ ಅಲ್ಲೇ ಇರು, ಸೆಲೆಕ್ಟ್ ಆಗಿರು, ಈಗ ಬರ್ತೀನಿ ಇನ್ನೊಂದ್ ಅರ್ಧ ತಾಸಲ್ಲಿ.
ಸರ, ನಾನ್ ಏನ್
ನೀ ಏನಂದಿ? ಅವ್ರಿಬ್ಬರನ್ನು ಕರೆಸ್ತೀನಿ, ಜಾನು ಲಮಾಣಿಗೂ ಕರೆಸ್ತೀನಿ, ಜಾನು ಲಮಾಣಿನೂ ಕರೆಸ್ತೀನಿ, ಫಕೀರೇಶ್ ರಟ್ಟಿಹಳ್ಳಿನೂ ಕರೆಸ್ತೀನಿ.
ನಾನ್ ಮಾತಾಡಿ
ನೀನ್ ಹೇಳೋದ್ ಕೇಳೋ, ಹೇಳೋದ್ ಕೇಳೋ, ಹೇಳೋದ್ ಕೇಳೋ. ನಾನು ಏನ್ ಹೇಳಕತ್ತೀನಿ?
ನನ್ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ ನಾ ಏನ್ ಮಾತಾಡ್ಲಿ?
ಏಯ್, ಕೇಳೋ ಇಲ್ಲೇ, ಕೇಳೋ ಇಲ್ಲೇ. ಇನ್ನು ಅರ್ಧ ಗಂಟೆಯಲ್ಲಿ ನಾನು ಸಿರಟ್ಟಿಯಲ್ಲಿ ಇರ್ತೀನಿ, ನೀನ್ ಅಲ್ಲಿ ಬಾ, ಅವ್ರಿಬ್ಬರನ್ನು ಕರೆಸ್ತೀನಿ.
ಯಾರನ್ರಿ?
ಆ ಫಕೀರೇಶ್ ರಟ್ಟಿಹಳ್ಳಿ, ಜಾನು ಲಮಾಣಿನ ಕರೆಸ್ತೀನಿ ಅಲ್ಲೇ.
ನಾ ಏನ್ ಮಾತಾಡಿಲ್ಲಲ್ರಿ.
ನೀನ್ ಅಲ್ಲಿ ಇರು, ಏನ್ ಮಾತಾಡಿ ಏನಿಲ್ಲ ಅನ್ನೋದು ಅಲ್ಲಿ ಕೇಳ್ತೀನಿ.
ಸರ, ನಾನ್ ಮಾತಾಡಿದ್ದೇನು?
ಇಲ್ಲ ಅಂದ್ರೆ ನಿನಗೆ ಈಗ FIR ಈಗ ಹೋಗಿ ಸೀದಾ ಸ್ಟೇಷನ್.